ಟೀಕೆಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ ಕಳೆದ 2-3 ತಿಂಗಳಿಂದ. ನಾನು ಅವರಿಗೆ ಉತ್ತರಿಸಿದೆ, ಟೀಕೆಗಳು ಸಾಯ್ತವೆ, ಕೆಲಸಗಳು ಉಳಿತವೆ. ಈಗ ಟೀಕೆ ಎಲ್ಲ ಸತ್ತೋಗಿ ಈ ರಾಜ್ಯದ ಮತದಾರರು ಒಂದು ನಮ್ಮ ಹಳೆ ಮೈಸೂರಿನಲ್ಲಿ, ಒಂದು ಕಿತ್ತೂರು ಕರ್ನಾಟಕದಲ್ಲಿ, ಇನ್ನೊಂದು ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ 3 ಎಲೆಕ್ಷನ್ಸ್ ನಡೀತು. 3 ಎಲೆಕ್ಷನ್ಸ್ ಅಲ್ಲೂ ಜನ ಏನ್ ತೀರ್ಪು ಕೊಡಬೇಕು, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅಲ್ಟಿಮೇಟ್ ಮತದಾರರೇ ಇವತ್ತು ನಮ್ಮೆಲ್ಲರ ದೇವರು ಅಂತೇಳಿ ಎಲ್ಲ ಪಾರ್ಟಿಯವರು ಕೂಡ ಒಪ್ಕೊಂಡಿದ್ದಾರೆ.
ಅಭಿಷೇಕ್ ಬ್ರೋ ಅವರೇ ಅಲ್ವಾ?
ಸೊ ಅದರಿಂದ ಯಾರು ತಕರಾರು ಮಾಡ್ತಾ ಇಲ್ಲ.
ಅಭಿಷೇಕ್ ಅವರೇ ಅಲ್ವಾ?
ಈ ಸಮಾವೇಶ ಏನಿದೆ, ನಮ್ಮ ಜಿಲ್ಲಾ ಮಂತ್ರಿಗಳು ಹೇಳ್ದಂಗೆ ಇದು ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಸಮಿತಿಯ ಆಶ್ರಯದಲ್ಲಿ, ಅದರ ಮುಖಂಡತ್ವದಲ್ಲಿ ಈ ಒಂದು ಸಮಾವೇಶ ನಡೀತಾ ಇದೆ. ನಮ್ಮ ಪಕ್ಷಕ್ಕೆ ಹಿತವಾಗಿರುವಂತಹ ಅನೇಕ ಸ್ನೇಹಿತರುಗಳು, ಸ್ವಾಭಿಮಾನಿಗಳ ಒಕ್ಕೂಟ, ಅವರು ಕೂಡ ನಾವು ನಿಮ್ಮ ಸರ್ಕಾರ, ಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಮಾಡ್ತಾರಂತ ಕೆಲಸದ ಅಡಿಯಲ್ಲಿ ನಾವು ಬೆಂಬಲವಾಗಿ ನಿಂತ್ಕೊಳ್ತೇವೆ, ನಾವು ಸಹಕಾರ ಕೊಡ್ತೇವೆ, ನಾವು ನಿಮ್ಮ ಜೊತೆಲಿ ಇದ್ದೇವೆ ಅಂತ ಹೇಳಿ ಅವರು ಗುರುತಿಸ್ಕೊಂಡಿದ್ದಾರೆ. ಆ ಸ್ವಾಭಿಮಾನಿಗಳ ಒಕ್ಕೂಟಗಳು ಒಬ್ಬರಿರ್ಲಿ 1 ಲಕ್ಷ ಜನ ಇರಲಿ, ಅವರೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ. ಅವ್ರಿಗೆ ಈ ಸಂದರ್ಭದಲ್ಲಿ ನಮ್ಮ ಜೊತೆಯಲ್ಲಿ ಕೈ ಜೋಡಿಸೋದಕ್ಕೆ ಅವ್ರಿಗೆ ನಾನು ಸ್ವಾಗತ ಕೂಡ ನಾನು ಬಯಸ್ತೇನೆ. ಈ ಸಮಾವೇಶದ ಹೆಸರು ಸ್ವಾಭಿಮಾನಿಗಳ ಒಕ್ಕೂಟದ ಜಂಟಿ ಆಶ್ರಯದಲ್ಲಿ ಜನಕಲ್ಯಾಣ ಸಮಾವೇಶ. ಜನಕಲ್ಯಾಣ ಸಮಾವೇಶ ನಾವು ಮಾಡ್ತಾ ಇರೋದು ಜನರ ಬದುಕಿಗೋಸ್ಕರ, ಜನರ ಕಲ್ಯಾಣಕ್ಕೋಸ್ಕರ ನಾವು ಈ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೇವೆ. ನಾವು ಯಾರನ್ನೂ ಟೀಕೆ ಮಾಡುವಂತ ಅವಶ್ಯಕತೆ ಏನಿಲ್ಲ. ಬಿಜೆಪಿಯವನಾಗ್ಲಿ ಜನತಾದಳದವರಾಗ್ಲಿ ಏನ್ ಟೀಕೆ ಮಾಡೋಣ? ಮತದಾರ ತೀರ್ಪು ಕೊಟ್ಟಿದ್ದಾನೆ. ಈಗ 25 ವರ್ಷದಿಂದ ನಮ್ಗೊಂದು MP ಇಲ್ಲಿ ಇರಲಿಲ್ಲ.
MP ಕೊಟ್ಟಿದ್ದಾರೆ. ಮುಂದಕ್ಕೆ ಲೋಕಲ್ ಬಾಡಿ ಎಲೆಕ್ಷನ್ಸ್ ಬರ್ತಾ ಇದೆ. 2028ಕ್ಕೆ ಅಸೆಂಬ್ಲಿ ಎಲೆಕ್ಷನ್ಸ್ ಬರ್ತಾ ಇದೆ. ಒಂದೂವರೆ ವರ್ಷ ಎಲೆಕ್ಷನ್ಸ್ ಮುಗಿದಿದೆ. ನಮ್ಮ ಸರ್ಕಾರ 136 ಸೀಟ್ ಕೊಟ್ಟು ಗೆಲ್ಸಿದ್ದಾರೆ. 135 ಪ್ಲಸ್ ನಮ್ದು ರೈತ ಸಂಘದ ಒಂದು ಸೀಟ್ ನಮ್ದೇ ಸಿಗೋದು, ಅಲಯನ್ಸ್ ಅಲ್ಲಿ ನಾವು ಗೆದ್ದು. ಈಗ 3 ಸೀಟ್ ವೇಕೆಂಟ್ ಆಗಿತ್ತು. ಎಲೆಕ್ಷನ್ ಮುಂಚಿತವಾಗಿ ನಾನು ಹೇಳಿದೆ, ನಮ್ಮ ಸೀಟು 136 ಅಲ್ಲ, ಇಲ್ಲ 135 ಅಲ್ಲ, ನನ್ನ ಸೀಟು 138 ಅಂತ ನಾನು ಹೇಳಿದ್ದೆ. ಬಹುಶಃ ನೀವು ಎಲ್ಲ ಬಹಳ ಜನ ಅದನ್ನ ಟ್ರೋಲ್ ಮಾಡಿದ್ರಿ, ಪ್ರಕಟಣೆ ಮಾಡಿದ್ರಿ, ಎಲ್ಲ ಹೇಳಿದ್ರಿ. ಇದು ಬಹುಶಃ ನಾವೇನು ಆಲೋಚನೆ ಮಾಡ್ತೀವಿ, ಯಾವ ವಿಚಾರದಲ್ಲಿ ಕಾರ್ಯರೂಪ ಮಾಡ್ತೀವಿ, ಇದಕ್ಕೆ ಮತದಾರ ಕೂಡ ಇವತ್ತು ಒಪ್ಪಿಗೆಯನ್ನ ಕೊಟ್ಟಿದ್ದಾನೆ. ಅದು ಒಂದು ಪ್ರಶ್ನೆ. ಈ ಒಂದು ಸಮಾವೇಶದ ಉದ್ದೇಶ, ನಾವು ಎಲ್ಲ ಕಡೆನೂ ಈ ಜನಕಲ್ಯಾಣ ಕಾರ್ಯಕ್ರಮಗಳನ್ನು ನಾವು ರೂಪಿಸ್ತಾ ಇದ್ದೇವೆ. ಈಗ ತುಮಕೂರಿನಲ್ಲಿ ಬಹಳ ಬೃಹತ್ ಸಭೆ, ಸರ್ಕಾರಕ್ಕೆ ಏನ್ ಮಾಡಿದ್ದೇವೆ, ಸರ್ಕಾರ ಜನರಿಗೆ ಯಾವ ರೀತಿ ತಲುಪುವಂತ ಕೆಲಸ ಮಾಡ್ಕೊಂಡು ಬರ್ತಾ ಇದೆ ಅನ್ನೋದನ್ನ ಕೂಡ ಈಗಾಗಲೇ ನಾವು ಜನರಿಗೆ ತಿಳಿಸಿದ್ದೇವೆ. ಬಹಳ ದೊಡ್ಡ ಕಾರ್ಯಕ್ರಮವನ್ನ ಇವತ್ತು ಪರಮೇಶ್ವರ್ ಅವರು ಮತ್ತು ರಾಜಣ್ಣ ಅವರು ಮತ್ತು ಆ ಜಿಲ್ಲೆಯ ಎಲ್ಲ ಶಾಸಕರು ಬಹಳ ಚೆನ್ನಾಗಿ ನಡ್ಸ್ಕೊಂಡು ಬಂದ್ರು. ಇದು ಕೂಡ ಒಂದು ಸಂದೇಶವನ್ನ ಇಲ್ಲಿ ಕೊಡಬೇಕು. ಜನ ಈ ಒಂದು ಹಾಸನ ಜಿಲ್ಲೆಯ ಮಹಾಜನತೆ ಬಹಳ ಮಧ್ಯದಲ್ಲಿ ಎಲೆಕ್ಷನ್ ಸಂದರ್ಭದಲ್ಲಿ ಬಹಳ ಕುಟುಂಬಗಳ ನೋವು ನಲಿವು ಇವೆಲ್ಲ ಕೂಡ ಇಡೀ ದೇಶದ ಉದ್ದಗಲಕ್ಕೂ ಕೂಡ ಚರ್ಚೆ ಆಗಿದೆ. ಅವರಿಗೆ ಶಕ್ತಿ ತುಂಬಬೇಕು ನಾವು, ಅವರ ಸ್ವಾಭಿಮಾನದ ಬದುಕಿಗೆ ನಾವು ಕಾಂಗ್ರೆಸ್ ಪಕ್ಷ ಧೈರ್ಯವನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಈ ಸಮಾವೇಶವನ್ನು ನಾವು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಆದ್ರಿಂದ ನಾನೇ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ನನ್ನ ಅಧ್ಯಕ್ಷತೆಯಲ್ಲೇ ಈ ಸಮಾರಂಭ ಕಾರ್ಯಕ್ರಮ ನಡೀತದೆ. ಪೂರ್ವಭಾವಿಯಾಗಿ ಎಲ್ಲ ನಮ್ಮ ಮಂತ್ರಿಗಳು, ನಮ್ಮ ಶಾಸಕರು ಮತ್ತು ನಮ್ಮ ಚುನಾವಣೆಯಲ್ಲಿ ಗೆದ್ದವರು ಸೋತವರು ಎಲ್ಲ ಸೇರಿ ಪೂರ್ವ ಸಿದ್ಧತೆಯನ್ನ ಮುಂದಿನ 28ಕ್ಕಲ್ಲದೆ ಈ ಲೋಕಲ್ ಬಾಡಿ ಎಲೆಕ್ಷನ್ಗೂ ಕೂಡ ಪೂರ್ವ ತಯಾರಿಯನ್ನ ಮಾಡ್ಕೊಳ್ಳುವಂತ ವ್ಯವಸ್ಥೆಯನ್ನ ನಾವು ಈ ಸಂದರ್ಭದಲ್ಲಿ ನಾವು ಮಾಡಬೇಕಾಗ್ತದೆ. ಜನರಿಗೆ ಒಂದು ಸಂದೇಶವನ್ನ ಈ ಸಂದರ್ಭದಲ್ಲಿ ನಾವು ಕೊಡಬೇಕಾಗ್ತದೆ. ಸೊ ಅದರಿಂದ ಯಾರ್ಯಾರು ಏನೇನೋ ಕೆಲವರುಗಳು ಮಾತುಗಳನ್ನ ಆಡ್ತಾ ಇದ್ದಾರೆ. ಈಗ ವಿರೋಧ ಪಾರ್ಟಿಯವರು ಹೇಳ್ತಾ ಇದ್ರು, ನಮ್ಮ ಅಶೋಕ್ ಅವರು ಹೇಳ್ತಾ ಇದ್ರು, ನಮ್ಮ ಅನೇಕ ಟೀಕೆಗಳ ವಿಚಾರದಲ್ಲಿ ಅವ್ರು ಮಾತಾಡ ಏತಕ್ಕೆ ಬೇಕು ಸಮಾವೇಶ ಅಂತ. ಅಲ್ಲ ರೀ, ನಮ್ಮ ಪೊಲಿಟಿಕಲ್ ಪಾರ್ಟಿ ಇದು, ರಾಜಕಾರಣ ಇದು. ರಾಜಕಾರಣ ಅಂದ್ರೆ ನಮಗೂ ಜನರಿಗೂ, ಇರುವಂತ ಒಂದು ಸಂಬಂಧ, ಜನರ ಭಾವನೆಗೆ ಅವರ ಜೊತೆಲಿ ನಾವು ಕೊಟ್ಕೊಳ್ಳುವಂತ ಕಾರ್ಯಕ್ರಮ. ನಾವು ನಮಗೂ ನಿಮಗೂ ಇಷ್ಟೇ ಸಂಬಂಧ. ನೀವು ಭಾವನೆ ಮೇಲೆ ರಾಜಕಾರಣ ಮಾಡ್ತೀರಿ, ನಾವು ಬದುಕಿನ ಮೇಲೆ ರಾಜಕಾರಣ ಮಾಡ್ತೀವಿ. ನಾವು ಬದುಕಿಗೋಸ್ಕರ ಇವತ್ತು ಜನರ ಬದುಕನ್ನ ಬದಲಾವಣೆ ಮಾಡೋತೀವಿ ಅಂತ ಆಶ್ವಾಸನೆ ಕೊಟ್ಟದ್ರಿಂದ ಈ 5 ಗ್ಯಾರಂಟಿಗಳಿಗೆ 56,000 ಕೋಟಿ ರೂಪಾಯಿಗಳನ್ನ ಕೊಟ್ಟು ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಜ್ಯೋತಿ ಬೆಳೆಸಿ ಹೊಟ್ಟೆ ತುಂಬಿ ಆ ತಾಯಿ ಹೆಣ್ಣು ಕುಟುಂಬದ ಕಣ್ಣು ಅಂತೇಳಿ ಆ ಹೆಣ್ಣಿಗೆ ಶಕ್ತಿ ಕೊಟ್ಟು, ನೀನ್ ಎಲ್ಲಾರು ಹೋಗವ್ವ, ನಿನ್ ಮಾವನ್ ಮನೆಗಾರು ಹೋಗು, ನಿನ್ ದೇವಸ್ಥಾನಕ್ಕಾರ ಹೋಗು, ನೀನ್ ಯಾರ್ದಾರು ಮನೆಗೆ ಹೋಗು, ಎಲ್ಲಿ ಹೋದ್ ನೀನು ಪ್ರವಾಸ ಮಾಡು, ತೀರ್ಥಯಾತ್ರೆ ಹೋಗು ಅಂತೇಳಿ ಕೊಟ್ಟಂತ ಶಕ್ತಿ ಇದೆಯಲ್ಲ, ಆ ಶಕ್ತಿ ಅವ್ರಿಗೆ ನೆನಪು ಮಾಡ್ಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಆ ದೃಷ್ಟಿಯಿಂದ ನಮ್ಮ ಆಚಾರ ವಿಚಾರಗಳನ್ನ ಪ್ರಚಾರ ಮಾಡೋ ದೃಷ್ಟಿಯಿಂದನೇ ಇಂಥ ಸಮಾವೇಶಗಳನ್ನ ಎಲ್ಲ ಪಕ್ಷದವರು ಮಾಡ್ಕೊಂಡು ಬಂದಿದ್ದಾರೆ. ನೀವೇಂತಕ್ಕೆ ಪ್ರೈಮ್ ಮಿನಿಸ್ಟರ್ ಕರ್ಸ್ಬಿಟ್ಟು ಎಲ್ಲ ಕಡೆಯಿಂದ ಭಾಷಣ ಮಾಡಿಸಿದ್ರಿ? ನೀವ್ಯಾಕೆ ನೀವು ಅಧಿಕಾರ ಇದ್ದಾಗ ಎಲ್ಲ ಕಡೆಯಿಂದ ದೊಡ್ಡ ದೊಡ್ಡ ಸಮಾವೇಶಗಳನ್ನ 5-5 ಕೋಟಿ 6 ಕೋಟಿ ಖರ್ಚು ಮಾಡ್ಬಿಟ್ಟು ಕಾರ್ಯಕ್ರಮ ಮಾಡಿದ್ರಿ? ಒಂದು ಕೆಂಪೇಗೌಡಂದ ಇದನ್ನ ಮಾಡಿದ್ರು, 5 ಕೋಟಿನೋ 6 ಕೋಟಿನೋ 7 ಕೋಟಿನೋ ಖರ್ಚು ಮಾಡಿದ್ದಾರೆ. 106 ಕೋಟಿ ರೂಪಾಯಿ ಅದಕ್ಕೆ ಬಂಡವಾಳ ಹಾಕಿದ್ದಾರೆ. ಇರ್ಲಿ, ಏರ್ಪೋರ್ಟ್ ಅವರೇ ಮಾಡ್ತಿದ್ದ, ಅದು ಬೇರೆ ವಿಚಾರ, ನನಗೆ ಚರ್ಚೆ ಹೋದಿಲ್ಲ. ಇಂಥ ಬೇಕಾದಷ್ಟೆಲ್ಲ ನೀವು ಕೂಡ ಚುನಾವಣೆ ಮುಂಚೆನೆ ಮಾಡ್ತಾ ಇದ್ದೀವಿ. ನಮ್ಗೆ ಇವತ್ತು ಚುನಾವಣೆ ಇಲ್ಲ, ಆದ್ರೂ ಕೂಡ ಜನರಿಗೆ ನಮ್ಮ ಏನಾದ್ರು ತಿಳುವಳಿಕೆ ಬೇಕಾದ್ರೆ, ನಾವೇನಾದ್ರು ತಪ್ಪು ಮಾಡ್ತಾ ಇದ್ರೆ ನಮ್ ಜನರಿಗೆ ಮುಟ್ಟಿದ್ಯಾ ಇಲ್ವಾ, ಇದನ್ನ ನಾವು ಗ್ಯಾರಂಟಿ ಸಮಿತಿಗಳು ಕೂಡ ನಾವು ಮಾಡಿದ್ದೇವೆ. ಅವರು ಕೂಡ ನಾವು ಈ ಸಂದರ್ಭದಲ್ಲಿ ಗ್ಯಾರಂಟಿ ಸಮಿತಿಗಳಿಗೆ ಏನಾಗ್ಬೇಕು, ಏನ್ ವಿಚಾರ ಇದೆ, ಇನ್ನೇನಾದ್ರು ತಿದ್ಕೊಳ್ಳೋದಿದ್ಯಾ, ಇನ್ನೇನಾದ್ರು ಸರಿ ಮಾಡೋದಿದ್ಯಾ, ಅದೆಲ್ಲ ಕೂಡ ಆ ಜವಾಬ್ದಾರಿಯನ್ನು ಕೂಡ ನಾವು ವಹಿಸಿದ್ದೇವೆ. ಈಗ ಸಣ್ಣ BPL card ಅನ್ನೋ ವಿಚಾರದಲ್ಲಿ ಬೇಕಾದಷ್ಟು ನಾವು ಕೆಲವರೆಲ್ಲ ಗೌರ್ಮೆಂಟ್ ಅಫೀಷಿಯಲ್ಸು, ಬೇರೆ ಬೇರೆ ದೊಡ್ಡ ದೊಡ್ಡ ರೈತರುಗಳೆಲ್ಲ ತಗೊಳ್ತಾ ಇದ್ದಾರೆ. ನಾವು ಅದನ್ನ ಸರಿ ಮಾಡ್ಬೇಕು ಅಂತೇಳಿ ಸೆಂಟ್ರಲ್ ಗೌರ್ಮೆಂಟ್ ಅವರು ನಮ್ಗೆ ನಾರ್ಮ್ಸ್ ಕೊಟ್ಟಿದ್ದಾರೆ. ಆ ನಾರ್ಮ್ಸ್ ಪ್ರಕಾರ ನಾವು ಅದಕ್ಕೆ ಒಂದು ಗೈಡ್ಲೈನ್ಸ್ ಕೊಡ್ತಾ ಇದ್ದೀವಿ. ಅದಕ್ಕೆ ಏನ್ ದೊಡ್ಡ ಬಡವರ ಹೊಟ್ಟೆ ಮೇಲೆ ಕಲ್ಲು ಹೊಡೆದು ಬಿಡ್ತೀರಿ ಅಂತ ಕೊಟ್ಟಿರೋರು ಸೆಂಟ್ರಲ್ ಗೌರ್ಮೆಂಟ್ ಗೈಡ್, ಆ ಪ್ರಕಾರ ನಾವು ಕೆಲಸ ಮಾಡ್ಬೇಕಾಗ್ತದೆ. ಎಲ್ಲಿ ಅನ್ಯಾಯ ಆಗಿದೆ ಅವ್ರಿಗೆಲ್ಲರೂ ಕೂಡ, ಯಾರು ಬಡವರು ಇದ್ದಾರೆ ಅವ್ರಿಗೆಲ್ಲ ಕೂಡ ನಾವು ಸರಿ ಮಾಡಿಸುವಂತ ಕೆಲಸವನ್ನು ನಾವು ಮಾಡ್ತೇವೆ. ಹಿಂಗೆ ಇವತ್ತು ನಾವು ಈ ಸಂದರ್ಭದಲ್ಲಿ ಎಲ್ಲರ ಕಲ್ಯಾಣಕ್ಕೋಸ್ಕರ ಈ ಸರ್ಕಾರ ಬದ್ಧವಾಗಿದೆ. ಅದಕ್ಕೆ ಜನರಿಗೆ ಪ್ರತಿ ಜಿಲ್ಲೆಗೂ ಇಲ್ಲಿಗೆ ನಾವು ಇಲ್ಲಿ ಮುಗಿಸೋದಿಲ್ಲ. ಯಾರ್ಯಾರೋ ಬೆಂಬಲ ಕೊಡ್ಬೋದು, ನೀವು ಬೆಂಬಲ ಕೊಡಿ, ನಮ್ದೇನ್ ಅಭ್ಯಂತರ ಇಲ್ಲ, ನಾವು ಯಾರು ಅದಕ್ಕೆ ತಕರಾರು ಮಾಡಕ್ ಹೋಗಲ್ಲ. ಯಾರು ಬೇಕಾದ್ರೂ ಬೆಂಬಲ ಕೊಡ್ಬೋದು. ನಾವು ಮಾಡೋಂಥ ಒಳ್ಳೆ ಕೆಲಸಕ್ಕೆ ನೀವು ಮಾಡಿ, ನಾವು ಮಾಡೋ ತಪ್ಪು ಮಾಡಿದ್ರೆ ನೀವು ಟೀಕೆ ಮಾಡಿ, ಟೀಕೆ ಮಾಡಿದ್ರೆ ನಾವು ತಿದ್ಕೊಳ್ಳೋಕ್ಕೂ ಕೂಡ ನಾವು ತಯಾರಿದ್ದೇವೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೋಸ್ಕರ ನಾನು ಇಲ್ಲಿಗೆ ಬಂದಿದ್ದೇನೆ. ನಮ್ಮೆಲ್ಲ ನಾಯಕರುಗಳು ಕೂಡ ಇದ್ದಾರೆ.
ಇನ್ನ ಹಳ್ಳಳ್ಳಿಗೆ ಹೋಗಿ ಜನರನ್ನ ಕರ್ಕೊಂಡು ಬಂದು ಹೆಚ್ಚಿಗೆ ಸೇರಿಸಿ ನಾವೆಲ್ಲ ಸೇರಿ ನಮ್ಮ ಆಚಾರ ವಿಚಾರನ ನಾವು ತಿಳಿಸ್ಬೇಕಾಗ್ತದೆ. ಮಾಧ್ಯಮ ಸ್ನೇಹಿತರು ಕೂಡ ನೀವು ಕೂಡ ನಮ್ಗೆ ಹೆಚ್ಚಿಗೆ ಮಾರ್ಗದರ್ಶನವನ್ನು ಕೊಡ್ತಾ ಇದ್ದೀರಿ. ಎಲ್ಲರಿಗೂ ಸಮಾಧಾನ ಆಗದೆ ಇರ್ಬೋದು, ಆದ್ರೂ ಪರವಾಗಿಲ್ಲ. ನಮ್ಮಲ್ಲಿ 10 ಜನಕ್ಕೆ 4 ಜನ ನಮ್ಗೆ ನಮ್ಮ ಪರವಾಗಿ ಏನ್ ವಿಚಾರ ಇದೆ ಅನ್ನೋದು ಜನರಿಗೆ ಮುಟ್ಟಿಸುವಂತ ಕೆಲಸವನ್ನು ಮಾಡ್ತಾರೆ. ನೀವು ಟೀಕೆ ಮಾಡಿದಾಗ ನಾವು ತಿದ್ಕೊಳ್ಳೋಕ್ಕೂ ಕೂಡ ನಾವು ಸಿದ್ಧವಾಗಿದ್ದೀವಿ. ಇದು ನಮ್ಮ ಪಕ್ಷದ ಒಂದು ಬದ್ಧತೆ. ಸೊ ಹಂಗೆ ಬಸವಣ್ಣವರ ಸಿದ್ಧಾಂತ, ನಮ್ಮ ಸಿದ್ಧಾಂತ, ಸಂವಿಧಾನ, ಸಂವಿಧಾನ ಸಿದ್ಧಾಂತ, ಇವೆಲ್ಲ ನಾವೆಲ್ಲ ಒಂದೇ. ಸರ್ವರಿಗೂ ಸಮಬಾಳು ಸಮಪಾಳು ಅಂತ. ಅದಕ್ಕೆ ಕೆಲವು ಸ್ವಾಭಿಮಾನಿಗಳು ಅವರು ಪಕ್ಷಗಳಲ್ಲಿ ಗುರುತಿಸ್ಕೊಳ್ಳದೆ ಹೋದ್ರು ಕೂಡ ನಾವು ಮುಖ್ಯಮಂತ್ರಿಗಳ ಸರ್ಕಾರ ಜೊತೆಲಿ ಗುರುತಿಸ್ಕೊಳ್ಬೇಕು, ಸರ್ಕಾರ ಮಾಡಿದಂತ ಒಳ್ಳೆ ಕೆಲಸಕ್ಕೆ ನಾವು ಕೂಡ ಶುಭ ಹಾರೈಸಬೇಕು ಅಂತ ಹೇಳಿ ಇವತ್ತು ನಮ್ಮ ಜೊತೆ ಅವರು ಸೇರಿದ್ದಾರೆ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಅವರೆಲ್ಲ ನಾನು ಅಭಿನಂದಿಸ್ತೇನೆ. ಇನ್ನು ಬೇರೆ ಏನೇ ವಿಚಾರ ಇದ್ರು ಕೂಡ ಪಕ್ಷ ಇವತ್ತು ಕೆಲಸ ಮಾಡ್ತಾ ಇದೆ. ಇದ್ರ ಜೊತೆಗೆ 100 ವರ್ಷ ಆಗಿದೆ ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ನ ನಾಯಕತ್ವ ವಹಿಸಿ. ಅದು ಈಗಾಗಲೇ 26ನೇ ತಾರೀಕು, 27ನೇ ತಾರೀಕು ಡಿಸೆಂಬರ್ನಲ್ಲೂ ಕೂಡ ನಾವು ಅದಕ್ಕೆ ಕಾರ್ಯಕ್ರಮವನ್ನು ನಿರ್ವಹಿಸಿದ್ದೇವೆ. ಇವತ್ತು ಸಾಯಂಕಾಲ ಗಾಂಧಿ ಭವನದಲ್ಲಿ ಒಂದು ಸಭೆ ಕೂಡ ಇದೆ. ನಾನು ಈಗ ಅದನ್ನ ಡಿಬೇಟ್ ಮಾಡೋಕೆ ನಾನು ಹೋಗುದಿಲ್ಲ. ಸೊ ಇದು ಮುಖ್ಯವಾಗಿ ಇವತ್ತು ನಮ್ಮ ಸಮಾವೇಶ ಏನಿದೆ, ಆ ಸಮಾವೇಶ ವಿಚಾರದಲ್ಲಿ ತಿಳಿಸಿ ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಮುಖಂಡರುಗಳಿಗೆ ಉತ್ಸಾಹ ತುಂಬಲು ನಾನು ಇಲ್ಲಿಗೆ ಬಂದಿದ್ದೇನೆ. ಜೊತೆಗೆ ಯಾವ ರೀತಿ ಅರೇಂಜ್ಮೆಂಟ್ಸ್ ಆಗಿದೆ, ನನ್ನಿಂದ ಏನಾದ್ರು ಮಾರ್ಗದರ್ಶನ ಬೇಕಾ ಅನ್ನೋದನ್ನ ತಿಳಿಸ್ಲಿಕ್ಕೋಸ್ಕರ ನಾನು ಇಲ್ಲಿಗೆ ಬಂದಿದ್ದೇನೆ. ಸೊ ಎಲ್ಲ ಕಣ್ಣಲ್ಲಿ ನನ್ಗೇನು ಬೇಕು ನಾನು ನೋಡಿದ್ದೇನೆ. ನೋಡಾದ್ಮೇಲೆ ಏನು ಕಿವಿಲಿ ಯಾರು ಏನು ಹೇಳಬೇಕು ನಾನು ಮಾರ್ಗದರ್ಶನ ಕೊಟ್ಬಿಟ್ಟು ಮುಂದಕ್ಕೆ ನಾನು 5ನೇ ತಾರೀಕು ಬೆಳಗ್ಗೆ ನಾನು, ಮುಖ್ಯಮಂತ್ರಿಗಳು ಮತ್ತು ಅನೇಕ ನಮ್ಮ ನಾಯಕರುಗಳು ಎಲ್ಲ ಕೂಡ, ಮಂತ್ರಿಗಳು, ಎಲ್ಲ ಶಾಸಕರು ಎಲ್ಲರೂ ಕೂಡ ಬರ್ತಾರೆ. ನಾವೆಲ್ಲ ಸೇರಿ ಒಗ್ಗಟ್ಟಿನಿಂದ ರಾಜ್ಯಕ್ಕೆ ಒಂದು ದೊಡ್ಡ ಸಂದೇಶ ಕೊಡುವಂತ ಕೆಲಸವನ್ನ ನಮ್ಮ ಪಕ್ಷ ಮತ್ತು ಸರ್ಕಾರ ಮತ್ತು ಸ್ವಾಭಿಮಾನಿ.